ಆರಿ ಬರುವನ್ಯಾರು, ಅಳ್ಳಾಣ ಹೊಲದಾಗ ಆರಿ ಬರುವನಾರು, ಬೆಳ್ಳದ ಬಾಲಾದ ಬಿಳಿ ಅಕ್ಕಿ, ಬೆಳ್ಳನ ಬಾಲಾದ ಬಿಳಿ ಅಕ್ಕಿ ಆರಿದರೆ ಬಿಳಿರಾಳ ರಾಶಿ ಉಳಿಸಿಟ್ಟು, ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬರಕೊಲು, ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬರಕೊಲು, ಬಂಗಾರ ಚಡ್ಡಿ ಬಲಗೈಯೋ, ಬಂಗಾರ ಚಡ್ಡಿ ಬಲಗೈಯೋ, ನಮ್ಮ ಬಸವ ವನ ಬಿಟ್ಟಾನೋ ವನಚಾರೋ, ವನ ಬಿಟ್ಟಾರೋ ವನಚಾರೋ, ಜಕ್ನ ಕನಕ ನಕ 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 ಜಕ್. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳಿ ಓ ಚೆಲುವೆ ಚೆಲುವಿನ ಹೂವೆ, ಸೌಗಂಧ ಹೂವಲ್ಲಿ ಕೂಡಿಕೊಂಡಿತ್ತಂತೆ ಸೌಂದರ್ಯ ನಿನ್ನಲ್ಲಿ ಕೂಡಿಕೊಂಡಿತ್ತಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ ಚೆಲುವಿನ ಹೂವೆ.
ಏನಪ್ಪ ರಾಜ, ಶುರು ಆಗೈತಲ್ಲ ಹಂತಿ ಪದ.
ಛೇ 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 ಛೇ, ಏನ್ ಗದ್ಲಪ್ಪ, ಜಾಳ ಕಿತ್ತ ಗದ್ದಲ್ದಾಗ ರಾತ್ರಿ ಆಗಲು ಕಣ್ಣಿನಿದ್ದಿಲ್ಲಾರ್ದ ಮೆತ್ತಗಾಗಿ ಐತ್ರಿ ನನ್ನ ಮೈ. ಈ ಮೆತ್ತಗಾದ ಮೈಗೆ ಎಣ್ಣೆ ಹಚ್ಚಿ ಸಾವಿರಕ್ಕೆ ಒಂದು ಎಣ್ಣೆ ಸೈತಿಲ್ರಿ ನನ್ನ ಪಾಲಿಗೆ.
ಏನಪ್ಪ ರಾಜ್ಕುಮಾರ, ದಾರಿ ಬಿಟ್ಟ ನಿಂದಿರ್ತೇನ ಅಟ್ಟು?
ಓ ನನ್ನ ಒಲವಿನ ಎಣ್ಣೆ, ಯಾಕ ತುಂಬಿ ತೊಳಕತ್ತೈತಿಲ್ಲ ನಿನ್ನ ಕೆನ್ನೆ, ನನ್ನ ಅಂತಿಪದ ನಿನ್ನ ಮನಸ್ಸಿಗೆ ಹಿಡಿಸೈತೆ ಅಂದಂಗಾತ ನನ್ನ ಬಿಳಿ ಬೆಣ್ಣೆ.
ಹೌದಲೇ ಹುಡುಗ, ಯಾಕ ಬಾಬಾ ಬಡಬಡ್ಸಕತ್ತಿಲ್ಲ ಯಾಕ?
ಹಿಂಗ ಹೇಳ್ಕೊಂತ ಹೋದ್ರ ನನ್ನ ಹೋಳಿ ಕಾಮಣ್ಣ ಅಂತ ಏನ ಬರೀ ಮಾತಾ ಹೇಳ್ಕೊಂತ ಹೋದ್ರ ಹೆಂಗ ಕಳಿಬೇಕು ಈ ಜೀವನ ರೈತ.
ಗಂಟು ಬರೀ ಹಾಕಿ ಪಂಟ್ ಬಿಡು ಹೆಂಗ್ಸ ನಾನಲ್ಲ ಅವನವನ ಸೊಂಟಕ್ ಸೆರಗ್ ಸುತ್ತಿ ನಿಮ್ಮಂತ ಗಂಡಸರ ಮಿಸಿ ಕಿತ್ ಕೊಡ್ತೀನಿ ಸರಿ ಹೆಚ್ಚಕ್ಕ.
ಯಾಕ್ಲೇ ನನ್ನ ರಾಣಿ ತುಂಬಿದ ಸಂತಸ ಸಮಯದಾಗ ನಿನಗೆ ಯಾಕೆ ಬಂತಲ್ಲೇ ಸೇಡು ಸಿಟ್ಟು? ಅದೇನಂತಾರ ಶಿವ ಪೂಜೆ ಕುಂತ ಕಾಡಿ ಬಿಟ್ರಂದಂಗ ಆತ್ ನಿನ್ನ ಮಾತು.
ಸೊಡ್ಡಡಿ ನೋಡುನು.
ಏನೂ ಇಲ್ಲ, ಎದೆ ಹೊಡ್ಕೊಂಡು ಬಿಡು ಬಾ ಮುಂದಕ್ಕೆ. ನೀನ್ ಎದೆ ಗಟ್ಟಿದಿಲ್ಲ ಅಂತ ನೋಡಿದಿ, ಅದೇನ ಅಂತಾರಲ್ಲ, ಮನಿ ಇಲ್ಲ ಎದಿ ಇಲ್ಲ ಅಂತ, ಎತ್ತಿಲ್ಲ ಮರ್ಯಾದಿಲ್ಲ ಅಂತ. ನಿನ್ ಕಡೆ ಇರ್ಲಿಕ್ಕ ನಾ ಏನ್ ಮಾಡ್ಲಿ?
ಕಳೆದೋ ನೀವು ನನ್ನ ಮಾನ ಮರದ್ ಎಲ್ಲಾ ಕಳೆದಿ. ನದಿಯಾಗಿದ್ದ ಗುಡ್ಡದ ಹೊಲಕ ಸತತ ಪೈಪ್ಲೈನ್ ಹಾಕಿ ನೀರು ಬರ್ಸೋ ಈ ರೈತಿಗೆ ಏನಿಲ್ಲ ಅಂತ ಕಿಮ್ಮತ್ ನೋಡು. ಮತ್ತೆ ನಾ ಮನಸ್ಸು ಮಾಡಬಾರ್ದ ಮಾಡಿದ್ನಂದ ನಿನ್ನ ಊರು ಮುಂದಲ ಬಚ್ಚಕ್ ನನ್ನ ಪೈಪ್ಲೈನ್ ಸೇರಿಸಿ ಬಟನ್ ಆನ್ ಮಾಡಿ ಬಿಟ್ನಿ ಅಂದ್ರ ನಿನ್ನ ಬಚ್ಚಲ ತುಂಬಿ ನಮ್ಮ ಹಳ್ಳಪ್ಪನ ಹಳ್ಳ ಕರೆದ್ರು ಬಿಡ ಮಗ ಲಾಯಿ ರೆಡ್ಡಿ.
ಅಯ್ಯೋ ಅಯ್ಯೋ ಅಟ್ಟೆ ನೀನ್ ಎದೇನ್ ಕಾಜ್ ಸ್ವಲ್ಪ ದೂರ ಮಾಡ್ಲಾ ಒಂದ್ ಮೀಟರ್ ಗೇಜ್.
ಹಿಂಗ ಆದಿಗೆ ಬಾರಿ ನನ್ನ ರಾಣಿ. ಬಹದ್ದೂರ್ ರಾಜ ಅಂದ್ರ ಅರಮನೆ ಅರಸ ಇದ್ದಂಗ. ಮುತ್ ಎಡಕಿನ ಮೇಲೆ ಮುತ್ತಿನ ಬಾಳ್ಕಲ್ ಹಾಕಿ ಕಿಲಾರಿ ಎತ್ತು ಚಕ್ಕಡಿ ಹೂಡಿ ಗಳ್ಳಂಗಟ್ಟಂಗ್ ಗಳ್ಳಂಗಟ್ಟಂಗ್ ಅಂತ ಹೊಡಿತಾ ಇದ್ರ ಎಲ್ಲಿ ಜಿಗಿದಿರುತ್ತೋ ನನ್ನ ಕೀಲ ನನಗೆ ಗೊತ್ತಿರೋದಿಲ್ಲ.
ಹಂಗಾರ ಹಾಕ್ತ್ಯಾ ನಿನ್ ಚಕ್ಡಿ?
ಇಂದ ನೀ ನನ್ನ ಚಕ್ಕಡಿ ಎತ್ತಿ ಅಂದ್ರೆ ಆ ಕಡೆ ಗಟ್ಟ ಜಿಗಿತನ ಈ ರಾಜ. ಓ ನನ್ನ ರಾಣಿ, ಓ ನನ್ನ ಒಲವಿನ ಜಾಣಿ.
ನಿನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ ಜೊತೆ ಮಾತಾಡೋದೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ ಜೊತೆ ಮಾತಾಡೋದೈತಿ. ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ? ಈ ಜೀವನ ಹೆಂಗ ಕಳದಿ? ನನ್ನ ಮರೆತು ನೀ ಹೆಂಗ ಇರ್ತಿ? ಈ ಜೀವನ ಹೆಂಗ ಕಳದಿ? ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ. ಕಣ್ಣಿನೊಳಗೆ ಸುಡುವ ಪ್ರೀತಿ, ಮನಸ್ಸಿನಲ್ಲಿ ಬಡಿದಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಸುಡುವ ಪ್ರೀತಿ, ಮನಸ್ಸಿನಲ್ಲಿ ಬಡಿದಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗೆ ಮಹಾರಾಣಿ ಗೆಳತಿ, ನನ್ನ ಹೃದಯ ರಾಜ್ಯದೊಳಗೆ ಮಹಾರಾಣಿ ಗೆಳತಿ. ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ? ಈ ಜೀವನ ಹೆಂಗ ಕಳದಿ?
ಸೈಡ್ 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 ನೀವು ಅಂದ್ರೆ ಗೊತ್ತಾಗಲ್ಲ. ನಮ್ಮ ಮಾನ್ಯ ನಾಗಪ್ಪ ಮಾವನವ್ರ ಗಾಡಿ ಬರ್ತೈತಿ ಅಂದ್ರೆ ಹಿಂಗ ನಿಲ್ಲದ.
ಅಲ್ಲಲ್ಲ ಹುಡುಗ ಡ್ರೈವರ್ ಆಗಿ ಈ ನಮ್ನಿ ಮಾತಾಡ್ತಿದ್ದೆ ಜರ ಎಮ್ ಎಲ್ ಎ ಆಗಿದ್ರೆ ನೀ ಹೆಂಗಿತ್ತ ನಿಂದು?
ನಾನ್ ನಿಮ್ ಮೇಲೆ ಆಗಿದ್ರ ನಿಮ್ಮಂತ ಚಿನ್ನದ ಗೊಂಬೆಗಳಿಗೆ ರತ್ನದ ಸಿಂಬಲ್ ಹಾಕಿ ನಡೆದ್ರ ಪಾದಕ್ ಧೂಳತ್ತೈತೆ ಅಂತ ನಿಮ್ಮ ಅಂದ ತಿರ್ಗಾಸ್ತಿದ್ನ್ಯಾ. ಒಂದ ಮಾತ್ನಾಗ ಹೇಳ್ಬೇಕಂದ್ರ ಪ್ರಜ್ವಲ್ ರೇವಣ್ಣನ ಒಂದ್ ಕೈ ಮೀರ್ಸಿ ಬಿಡ್ತಿದ್ನ್ಯಾ.
ಏ ನೀ ಬಾತಲ್ಲಿ ನಿಂತ್ರ ಈ ಕಸ ಬೀಳ್ತತಿ. ನಮ್ಮ ಒಂದ್ ನಾಲ್ಕು ಮಾತದಾವ ಇಲ್ಲಿ ಜಾಕ ನಿಮ್ಮ ನೀನು.
ಅಲ್ಲಲೇ ಹುಡುಗಿ, ಹಂಗಂದ್ರ ನಮ್ಮ ಮದ್ವಿ ವಿಷಯ ಎಲ್ಲಿ ಬಂತ?
ಗೋವಿಂದ ಗೋವಿಂದ ಗೋ.
ರೇಣುಕಾ ನಿನ್ನ ಕೂದೋ ಊದೋ.
ಕುಂತ್ರ ಕುತ್ತಿಗೆ ಮಠ, ನಿಂತ್ರ ಎದಿ ಮಠ ನೋಡು.
ಹಿಂಗ್ ಹಿಂಗಂದ ಮಾಡ್ಬಳ್ಳಿ ನಮ್ಮ ಪ್ರೀತಿ.
ರಿಯಲಿ?
ಕುದುರೆ ಓಣ್ಯಾಗ ಹೋಗಿ ಕೇಳ, ಪೂಜಾರಪ್ಪ ತಿಮ್ಮವತ್ತಿ ಪ್ರೇಮದ ಆಟ. ಅವಾಗ ಆರುವುದು ನಮ್ಮ ಪ್ರೀತಿ ಗಾಳಿಪಟ.
ಯಾಕ್ಲೇ ರಂಗ, ನಮ್ ನಾಗಪ್ಪ ಗಾಡಿ ಹಚ್ಚಿದ ತಪ್ಪಾತೇನಪ್ಪ?
ತಪ್ಪೇನಾಗಿಲ್ಲ ಲೇ ರೆಡ್ಡಿ, ಒಪ್ಪಿಗೆನ ಆಗೈತೆ. ನಾನು ನೀನು ದೋಸ್ತ ಆಗದಾಗಿಂದ ಮಸ್ತ್ ಮಜಾ ಮಾಡಕ್ ಏನಾಗೈತೆ? ಯಾವ ಹೆಣ್ಣು ಯಾರ ಪಾಲಿಗೆ ಆಗತ್ತೋ ಗೊತ್ತ. ಆದ್ರ
ನಾನ್ ಇವಳ ನೆಚ್ಚಿನ ರೈತಲಿ,
ನಾನೇ ಇವಳ ನೆಚ್ಚಿನ ಡ್ರೈವರ್ ಅಲ್ಲಿ.
ಅಂದಾಗ ನಿಮ್ಮಿಬ್ಬರಿಗೆ ಇಡತ್ತಿ ಹುಚ್ಚ.
ಆ ಹುಚ್ಚು ಕಿಚ್ಚು ಸಿಡಿಯುವಂಗೆ ಮಿಡಿದ ಆಡಬಾರೆ ನಮ್ಮ ಮಂದಿಗೆ. ಸುಂಟ್ರಗಾಳಿ ಸುಂಟ್ರಗಾಳಿ.
ಅಚ್ಚ ಅಚ್ಚ, ಹಿಂಗ್ ಯಾಕೆ ಬರ್ತೈತಿರಿ ಏಳು ನಿಮಿಷ ನಾಯ? ಅಚ್ಚ ಅಚ್ಚ, ಹಿಂಗ್ ಯಾಕೆ ಕುಯ್ ಕುಯ್ ಅಂತೈತಿರಿ ಜೀರೋ ಕುಂಡಿ ನಾಯ? ಅಚ್ಚ ಅಚ್ಚ, ಹಿಂಗ್ ಯಾಕೆ ಬೇರೆ ಬಂದಂತೈತಿರಿ ಕುಳ್ಕಡ ಬಿಳಿ ನಾಯ? ಅಬ್ಬ ಅಬ್ಬ ಅಬ್ಬ, ಇಲ್ಲೊಂದು ಮೂರು ಬೀದಿ ನಾಯಿ ತೆಕ್ಕಿ ಆಡಿ ಕುಡ್ದಾಡಿ ತೆಕ್ಕಿ ಬಿಡ್ಕೊಂಡ್ ಬಿದ್ದಾವಲ್ಲ ಹುಚ್ಚ ನಾಯ.
ಏನ್ರಪ್ಪ ತ್ರಿಮೂರ್ತಿಗಳ, ಸ್ವಲ್ಪ ನಿಮ್ ಕೈ ಬಿಟ್ಟು ನಿಮ್ ಮಖವನ್ನು ತೋರಿಸ್ತ್ರಿ ನಿಮ್ಗ?
ಮಾತು ಕೊಡು, ಬಿಡ್ತೀವಿ.
ಇಲ್ಲಾಂದ್ರ ಮುಚ್ಚಿದ ಕಣ್ ತೆಗೆದು ಬಿಡು ಬಂಡೆಪ್ಪ.
ಮಾಡಿದ್ರು ನೋ ಮಾರಯ್ಯ.
ನಾವು ಉಣ್ಣೋದಿಲ್ಲ, ನೀವು ಉಣ್ತೆ. ಒಂದು ಚಡ್ಡಿ ಕಾಲ ಎರಡು ಕಾಲು ಸೇರಿಸಿ ಒತ್ತಾಡಿದ್ರೆ ನಾನು ಏನ್ ಮಾಡ್ಲಿ? ಆ ನನ್ನ ಮಗಳ ಹೋಯ್ತಾನೆ ಪೂರ ಖಾಲಿ. ಲೇ ರಾಜ ರಂಗ, ನಾವ್ ಒಂದು ಹಾಕಿದ್ರ
ನಮಗೆ ನಮಗೆ ಆಶೀರ್ವಾದ ಮಾಡು ಬಂಡೆಪ್ಪ ಮಾವ.
ಇಡೀ ಮಾನ
ಯಪ್ಪ, ಇವರು ಅದಾರಲ್ಲ.
ಏನ್ ಮಾಡಿದವ? ಮೊಸರು ಕಟ್ಟದ ಮಜ್ಜಿಗೆ ಮಾಡಿದ ಈ ಮಕ್ಕಳ.
ಇಲ್ಲ ಯಪ್ಪ.
ಮಾನ ಅತ್ಯಾಗವಾಗಿ ಎತ್ತಿನ ಅಡ್ಕೆ ಕೆಂಬ ಅಂದ್ರ ಈ ಕತ್ತಿ ನನ್ನ ಮಕ್ಕಳು ಕೂಡ ಆಡ್ಕೊಂಡ್ ನಿಂತ. ಸುಮ್ನೆ ಸರಳ ನಡ್ತೇನ ಕರಿಯಾರ ಬಾಲಕ್ ಬೆಂಕಿ ಹಚ್ಚಲ.
ಅಲ್ಲ, ನನ್ನ ಗಿಡ ಬರ್ಲಿ, ನಡಿ ಹೋಗು.
ಏ ಏ ನೀ
ಹೇ, ನಡಿ.
ಏ ನೀ ಮಾನ ಏಳ್ರಾಗ ಹುಟ್ಟಿದ್ದ ನಡಿಯ ನೀ ಮಾನ್. ಮತ್ತೆ ಇವ್ರಿಬ್ರು ಮಕ ನೋಡ್ತಿ, ಇವ್ರಿಬ್ರು ಅನುಭವ ಮಗ ಇದ್ದಾಗ ನಡಿಯ ನೀ ಮಾನ್ ಸರಳ ಏಳರ ಏಳು ತಿಂಗಳದಾಗ ಹುಟ್ಟಿದ್. ಬಾ ಬಾ ಬಾ.
ನಡಿ, ನೀ ಪಿಕ್ಚರ್ ಕಂಟೆ ಹುಟ್ಟಿದ್ದ.
ರಾಜ.
ರಂಗ, ಸಟ್ನ ಬಿಡಲ್ಲ ನಿನ್ ಗಾಡಿ, ಹೋಗೋಣ ನಾವಿಬ್ರು ಓಡಿ.
ಬಾಲಿ.